Hi guys, welcome back to my channel. ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಬಂದು ಒಂದು ಸ್ಕಿನ್ ರಿಲೇಟೆಡ್ ವಿಡಿಯೋ ಆಗಿರುತ್ತೆ. ಹಾಗೆ ಇದು ತುಂಬಾ ಜನ ಈ ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇರ್ತೀರಾ. ಹಾಗೆ ಅದಕ್ಕೆ ಯಾವುದೋ ಒಂದು ಕ್ರೀಮ್ಗಳನ್ನ ಹಚ್ಬಿಟ್ಟು ನಿಮ್ಮ ಫೇಸ್ ಇರೋದಕ್ಕಿಂತನೂ ಇನ್ನೂ ಕೆಟ್ಟದಾಗಿ ಹಾಳು ಮಾಡ್ಕೊಂಡಿರ್ತೀರಾ. ಸೊ ಹಾಗಾಗಿ ನನಗೆ ಎಷ್ಟು ಗೊತ್ತೋ ಒಂದು 1% ಆದ್ರೂ ಸ್ಕಿನ್ ಬಗ್ಗೆ ಸ್ವಲ್ಪ ನಾನು ತಿಳ್ಕೊಂಡು ಮಾತಾಡ್ತಾ ಇದ್ದೀನಿ. ಇದರಿಂದ ನಿಮ್ಗೆ ಹೆಲ್ಪ್ ಆಗುತ್ತೊರ್ತು ತೊಂದರೆ ಅಂತೂ ನಿಜವಾಗ್ಲೂ ಆಗ್ಲಿಕ್ಕಿಲ್ಲ. ಹಾಗಾಗಿ ಇವತ್ತಿನ ವಿಡಿಯೋ ಇದರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ಬೋದು. ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಜೊತೆ ನನ್ನ ವಿಡಿಯೋನ ಶೇರ್ ಮಾಡಿ. ಹಾಗೆ ನಿಮ್ಗೆ ಏನಾದರೂ ಇದರಿಂದ ಯೂಸ್ಫುಲ್ ಆಯ್ತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಓಕೆನಾ? ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗೆ ಇವತ್ತಿನ ಮೇನ್ ಟಾಪಿಕ್ ಬಂದ್ಬಿಟ್ಟು ಏನಂದ್ರೆ ಪಿಗ್ಮೆಂಟೇಷನ್ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಪಿಗ್ಮೆಂಟೇಷನ್ ಹಾಗೆ ನಿಮ್ಮ ಮುಖದಲ್ಲಿ ಕಪ್ಪು ಕಪ್ಪು ಕಲೆಗಳು, ಡಾರ್ಕ್ ಸ್ಪಾಟ್ಸು, ಹಾಗೆ ಅನ್ಇವನ್ ಸ್ಕಿನ್ ಟೋನ್, ಅಂದ್ರೆ ಒಂದೊಂದ್ ಕಡೆ ಒಂದೊಂದ್ ಟೈಪ್ ಸ್ಕಿನ್, ಒಂದ್ ಕಡೆ ವೈಟ್ ಇದ್ರೆ ಒಂದ್ ಕಡೆ ಡಾರ್ಕ್ ಆಗಿರುತ್ತೆ. ಈ ತರ ಸ್ಕಿನ್ ಇರೋರು, ಹಾಗೆ ಮೇನ್ ಆಗಿ ಪಿಗ್ಮೆಂಟೇಷನ್ ಬಗ್ಗೆನೆ ನಾನು ಇವತ್ತು ವಿಡಿಯೋ ಮಾಡ್ತಾ ಇರೋದು. ಈ ತರ ಇರೋರು ಹೇಗೆ ನಿಮ್ಮ ಸ್ಕಿನ್ ಅನ್ನ ಬ್ರೈಟ್ ಮಾಡ್ಕೋಬಹುದು, ಹಾಗೆ ಒಳ್ಳೆ ಕ್ರೀಮ್ ಅಂದ್ರೆ ಸ್ಟಿರಾಯ್ಡ್ ಇಲ್ದೇ ಇರೋಂತ ಕ್ರೀಮ್ಗಳು, ಅದನ್ನ ಯೂಸ್ ಮಾಡ್ಕೊಂಡು ನಿಮ್ಮ ಸ್ಕಿನ್ ಅನ್ನ ಮೊದ್ಲಿನ ತರ ಹೇಗೆ ಬ್ರೈಟ್ ಆಗಿ ವೈಟ್ ಆಗಿ ಮಾಡ್ಕೋಬಹುದು, ಅದರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಹಾಗೆ ಲಾಸ್ಟ್ ಅಲ್ಲಿ ನಿಮ್ಗೆ ಸೇಫ್ ಆಗಿರುವಂತ ಕ್ರೀಮ್ಗಳು ಯಾವ್ಯಾವ್ದು ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ನಿಮ್ಗೆ ಯಾವ್ದು ಅಮೌಂಟ್ ಕಮ್ಮಿ ಇದೆ, ನಿಮ್ಗೆ ಸ್ವಲ್ಪ ಕಂಫರ್ಟೇಬಲ್ ಯಾವ್ದಾಗುತ್ತೆ ಅದನ್ನ ಕೂಡ ಯೂಸ್ ಮಾಡಿ, ನೀವು ಬೈ ಮಾಡಿ ಯೂಸ್ ಮಾಡ್ಕೋಬಹುದು. ಹಾಗೆ ಪಿಗ್ಮೆಂಟೇಷನ್ ಯಾಕೆ ಬರುತ್ತೆ ನಮ್ಗೆ ಅಂತ ಹೇಳಿದ್ರೆ, ನಾವು ಮೊದಲು ಹೇಳ್ತಾರೆ, ಈಗ ನಾವೇ ಆಗ್ಲಿ ನಾನೇ ತಗೊಳ್ಳಿ, ತುಂಬಾ ವೈಟ್ ಇದ್ದೆ, ಇವಾಗ ಸ್ವಲ್ಪ ಕಲರ್ ಸ್ವಲ್ಪ ಡಲ್ ಆಗಿದೆ, ನೀನ್ ಅವಾಗ ತುಂಬಾ ವೈಟ್ ಇದ್ದೆ, ಇವಾಗ ಸ್ವಲ್ಪ ವೈಟ್ ಕಮ್ಮಿ ಆಗಿದ್ಯಾ, ಸ್ವಲ್ಪ ಕಪ್ಪಾಗಿದ್ಯಾ ಅಂತ ಹೇಳ್ತಾರೆ ಯಾರಾದ್ರೂ ನೋಡಿದಾಗ. ಏನಂದ್ರೆ ನಮ್ಮ ಸ್ಕಿನ್ನು ಮೊದ್ಲಿದಿರೋ ಕಲರ್ಕಿಂತನೂ ಸ್ವಲ್ಪ ಡಲ್ ಆಗಿ ಕಾಣುತ್ತೆ. ಒಂದು ನಾವು ಹೊರಗಡೆ ಬಿಸಿಲಲ್ಲಿ ಎಲ್ಲ ಸುತ್ತಾಡಿರ್ತೀವಿ, ಅಥವಾ ಒಂದು ಸನ್ಸ್ಕ್ರೀನ್ ಹಾಕಿರಲ್ಲ, ಒಂದು ಏನು ಬಿಸಿಲಿಗೇನು ಬೇಕಾಗಿರುವಂತಹ ಒಂದು ಏನಾದ್ರೂ ಈ ಛತ್ರಿ ಹಿಡ್ಕೊಂಡು ಹೋಗುದಾ, ಈ ತರ ಏನು ಮಾಡಿರಲ್ಲ. ನಮ್ ಫೇಸ್ ಬಗ್ಗೆ ಆಗ್ಲಿ ನಮ್ಮ ಸ್ಕಿನ್ ಬಗ್ಗೆ ಆಗ್ಲಿ ನಾವೇನು ಕೇರ್ ಮಾಡಿರಲ್ಲ. ಅವಾಗ ಏನಾಗುತ್ತೆ, ನಮ್ಗೆ ಸ್ಕಿನ್ ಟ್ಯಾನ್ ಆಗುತ್ತೆ. ಟ್ಯಾನ್ ಆಗಿ ನಮ್ಮ ಮುಖ ಬ್ಲ್ಯಾಕ್ ಆಗುತ್ತೆ. ಹಾಗೆ ಇನ್ನೊಂದು ಏನಂದ್ರೆ, ಅತಿಯಾದ ಸೂರ್ಯನ ಕಿರಣಗಳು ನಮ್ಮ ಫೇಸಿಗೆ ಬಿದ್ದಾಗ ಅದು ಕೂಡ ಪಿಗ್ಮೆಂಟೇಷನ್ ಆಗಿ ಕನ್ವರ್ಟ್ ಆಗುತ್ತೆ. ಮತ್ತೊಂದು ನಮ್ಮ ದೇಹದಲ್ಲಿ ಆಗುವಂತಹ ಬದಲಾವಣೆಗಳು. ಕೆಲವೊಂದು ಹೆಚ್ಚಿನದು ಪಿಗ್ಮೆಂಟೇಷನ್ ಯಾಕಾಗುತ್ತಂದ್ರೆ ನಿಮ್ಮ ಬಾಡಿಯಲ್ಲಿ ಆಗುವಂತಹ ಬದಲಾವಣೆಯಿಂದ ನಿಮ್ಗೆ ಪಿಗ್ಮೆಂಟೇಷನ್ ಬರುತ್ತೆ. ಹಾಗೆ ಏನಂದ್ರೆ ನಮ್ಮ ದೇಹದಲ್ಲಿ ಮೆಲನಿನ್ ಅಂತ ಅಂಶ ಇರುತ್ತೆ. ಮೆಲನಿನ್ ಅಂಶ ಜಾಸ್ತಿ ಯಾವಾಗ ಆಗುತ್ತೆ ಆವಾಗ ನಿಮ್ಮ ಸ್ಕಿನ್ ಅನ್ನೋದು ಬ್ಲ್ಯಾಕ್ ಆಗ್ತಾ ಬರುತ್ತೆ. ಮೆಲನಿನ್ ಅಂಶ ಕಮ್ಮಿ, ತುಂಬಾ ಕಮ್ಮಿನೂ ಆಗ್ಬಾರ್ದು, ತುಂಬಾ ಜಾಸ್ತಿನೂ ಆಗ್ಬಾರ್ದು, ಅದು ಮೀಡಿಯಂ ಆಗಿರ್ಬೇಕು. ಮೆಲನಿನ್ ಅಂಶ ಯಾವಾಗ ಜಾಸ್ತಿ ಆದಾಗ ನಿಮ್ಗೆ ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮ್, ಪಿಗ್ಮೆಂಟೇಶನ್ ಈ ತರ ಎಲ್ಲ ಪ್ರಾಬ್ಲಮ್ಗಳು ಬರ್ತದೆ. ಅದನ್ನ ನೀವು ಕಮ್ಮಿನೂ ಫುಡ್ ಇಂದ ಕೂಡ ಕಂಟ್ರೋಲ್ ಮಾಡ್ಕೋಬಹುದು. ಹಾಗೆ ಸ್ಕಿನ್ ಬ್ರೈಟ್ನಿಂಗ್ ಕ್ರೀಮ್ಗಳ ಕೂಡ ಯೂಸ್ ಮಾಡಿಕೊಂಡು ನೀವು ಕಮ್ಮಿನ ಮಾಡ್ಕೋಬಹುದು. ಫುಡ್ ಇಂದ ಅಂದ್ರೆ ನೀವು ಎಷ್ಟು ಸ್ಕಿನ್ ರಿಲೇಟೆಡ್ ಕ್ರೀಮ್ಗಳನ್ನ ಯೂಸ್ ಮಾಡ್ತೀರೋ ಅಷ್ಟೇ ನೀವು ನಿಮ್ಮ ಬಾಡಿಗೆ ಒಳ್ಳೆ ಒಂದು ಫುಡ್ ಅಂದ್ರೆ ಮೆಲನಿನ್ ಅನ್ನ ಕಮ್ಮಿ ಮಾಡುವಂತಹ ಫುಡ್ಗಳನ್ನ ತಗೊಳ್ಳೋದ್ರಿಂದ ನೀವು ಜಾಸ್ತಿ ಬೆನಿಫಿಟ್ ಅನ್ನ ತಗೋಬಹುದು. ಫಸ್ಟ್ ಆಗಿ ನಾನು ಹೇಳ್ತೀನಿ, ಮೆಲನಿನ್ ಅಂಶ ಯಾವಾಗ ಕಮ್ಮಿ ಮಾಡ್ಕೊಳ್ಳೋದು, ಯಾವ ರೀತಿ ಫುಡ್ ತಿನ್ಬೇಕು ಅಂತ ಹೇಳಿ. ನೀವು ಮೆಲನಿನ್ ಅಂಶ ಕಮ್ಮಿ ಮಾಡುವಂತ ಫುಡ್ಗಳಂದ್ರೆ ಕ್ಯಾರೆಟ್ ಜ್ಯೂಸ್ ಅನ್ನ ಯೂಸ್ ಮಾಡ್ಬೋದು. ಹಾಗೆ ಕ್ಯಾರೆಟ್ ತಿನ್ಬೋದು ಡೈಲಿ ಒಂದೊಂದು. ಹಾಗೆ ಪೀಸ್ ಬಟಾಣಿ ಏನಿದೆ ಅದನ್ನ ಕೂಡ, ಹಾಗೆ ಪಾಲಕ್ ಸೊಪ್ಪು, ಬೀಟ್ರೂಟ್ ಜ್ಯೂಸು, ಈ ತರದ್ದು ಕೆಲವೊಂದು ಫುಡ್ಡುಗಳು ನೀವು ತಗೊಳ್ಳೋದ್ರಿಂದ ನಿಮ್ಮ ದೇಹದಲ್ಲಿ ಮೆಲನಿನ್ ಅಂಶಗಳನ್ನ ಕಮ್ಮಿ ಮಾಡ್ಕೋಬಹುದು. ಈ ತರ ನೀವು ಮಾಡ್ಲೇಬೇಕಾಗುತ್ತೆ. ಬರೀ ನೀವು ಮೇಲೆ ಕ್ರೀಮ್ ಹಚ್ಕೊಂಡು ಹಚ್ಕೊಂಡು ಹೋದ್ರೂ ಏನೂ ಯೂಸ್ ಇಲ್ಲ. ಸ್ವಲ್ಪ ಈ ತರ ಫುಡ್ಗಳನ್ನ ನೀವು ತಗೊಳ್ಳೋದ್ರಿಂದ ನಿಮ್ಗೆ ಆಗಿರುವಂತಹ ಪಿಗ್ಮೆಂಟೇಶನ್ ಅಥವಾ ಡಾರ್ಕ್ ಸ್ಪಾಟ್ಸು, ಹಾಗೆ ಅನ್ಈವನ್ ಸ್ಕಿನ್ ಟೋನ್ ಇದನ್ನೆಲ್ಲ ಕಮ್ಮಿ ಮಾಡ್ಕೋಬಹುದು. ನಿಮ್ಗೆ ಪಿಗ್ಮೆಂಟೇಶನ್ ಇದೆ ಅಂತ ಹೇಳಿದ್ರೆ ನೀವು ಸುಮಾರು ಕಡೆ ಸರ್ಚ್ ಮಾಡ್ಬೋದು, ಅಥವಾ ಯಾವ್ದೋ ಒಂದು ಪಾರ್ಲರಿಗೆ ಹೋದಾಗ ಅಥವಾ ನಿಮ್ಮ ಅಕ್ಕಪಕ್ಕದವರು, ನಿಮ್ಮ ಫ್ರೆಂಡ್ಸ್ ಅವರು ಒಂದು ಕ್ರೀಮ್ ಅನ್ನ ಸಜೆಸ್ಟ್ ಮಾಡ್ತಾರೆ ಅಂತ ತಿಳ್ಕೊಳ್ಳಿ. ನೀವು ಅದ್ರ ಬಗ್ಗೆ ತಿಳ್ಕೊಳ್ದೆ ಯಾವ ಕ್ರೀಮನ್ನ ನೀವು ಯೂಸ್ ಮಾಡಕ್ಕೆ ಹೋಗ್ಬೇಡಿ. ಅದ್ರ ಬಗ್ಗೆ ನಿಮ್ಗೆ ಕರೆಕ್ಟಾಗಿ ಗೊತ್ತಿದ್ರೆ ಮಾತ್ರ ಯೂಸ್ ಮಾಡಿ. ಹಾಗೆ ಯಾವ ಟೈಮಲ್ಲಿ ಆ ಕ್ರೀಮನ್ನ ಯೂಸ್ ಮಾಡಬೇಕು ಅನ್ನೋದು ನಿಮ್ಗೆ ಗೊತ್ತಿರಬೇಕು. ಈಗ ನೈಟ್ ನೀವು ಕೆಲವೊಂದು ಸ್ಕಿನ್ ಬ್ರೈಟ್ನಿಂಗ್ ಕ್ರೀಮು ಹೆಚ್ಚಿನವು ಇರೋದು ನೈಟ್ ಟೈಮಲ್ಲಿ ಯೂಸ್ ಮಾಡುವಂತು, ಕೆಲವೊಂದು 1 ಅವರ್ ಯೂಸ್ ಮಾಡಿ ನೀವು ವಾಶ್ ಮಾಡಿ ಮಲ್ಕೊಳ್ಬೇಕು, ಕೆಲವೊಂದು ಓವರ್ ನೈಟ್ ನೀವು ಯೂಸ್ ಮಾಡ್ಬೋದು. ನಿಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಅಂದ್ರೆ ಒಂದು ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ಹಾಗೆ ಅವರಿಂದ ಒಂದು ಮಾಹಿತಿಯನ್ನ ತಿಳ್ಕೊಂಡು ನೀವು ಯೂಸ್ ಮಾಡೋದು ಬೆಟರು. ತುಂಬಾ ಜನ ಹೇಳಿದಾರಂತ, ಅವ್ರು ಹೇಳಿದಾರೆ, ಇವ್ರು ಹೇಳಿದಾರೆ, ಅವ್ರಿಗೆ ಚೆನ್ನಾಗಾಗಿದೆ ಅಂತೇಳಿ ಸ್ಟಿರಾಯ್ಡ್ ಕ್ರೀಮನ್ನ ದಯವಿಟ್ಟು ಯೂಸ್ ಮಾಡಕ್ ಹೋಗ್ಬೇಡಿ. ಜಾಸ್ತಿ ಜನ ನೀವು ನೋಡಿರ್ಬೋದು, ಪಿಗ್ಮೆಂಟೇಶನ್ ಇದೆ, ಸ್ಟಿರಾಯ್ಡ್ ಇರುವಂತ ಕ್ರೀಮ್ಗಳನ್ನ ಯೂಸ್ ಮಾಡಿ ಅವ್ರ ಮುಖ ಹೆಂಗಾಗಿರುತ್ತಂದ್ರೆ ಮೇಲಿದ್ದು ಸ್ಕಿನ್ ಲೇಯರ್ ಎಲ್ಲ ಹೋಗ್ಬಿಟ್ಟು ಅವರ ಮುಖ ತುಂಬಾ ಕೆಂಪಾಗುತ್ತೆ. ನೀವು ಬಿಸಿಲಿಗೆ ಹೋಗ್ಬಿಟ್ರೆ ಅವ್ರ ಮುಖ ನೋಡ್ಬೋದು. ನೀವು ತುಂಬಾ ಜನ ಅಬ್ಸರ್ವ್ ಮಾಡಿ, ಪಿಗ್ಮೆಂಟೇಶನ್ ಯಾರಿಗಾಗಿರುತ್ತೆ ಅವರು ಸ್ಟಿರಾಯ್ಡ್ ಇರುವಂತ ಕ್ರೀಮ್ಗಳನ್ನ ಯೂಸ್ ಮಾಡಿ ಇಡೀ ಮುಖ ಅವರದ್ದು ಕೆಂಪ್ ಕೆಂಪ್ ಕೆಂಪಾಗಿ ಹೋಗಿರುತ್ತೆ. ಅಂದ್ರೆ ಅವರ ಮೇಲಿದ್ದು ಸ್ಕಿನ್ ಇದು ಚರ್ಮ ಕೆಂಪಾಗಿ ಆಮೇಲೆ ಅದು ಬ್ಲ್ಯಾಕ್ ಆಗಿ ಕನ್ವರ್ಟ್ ಆಗುತ್ತೆ. ಆವಾಗ ನೀವು ಎಷ್ಟೇ ಪ್ರಯತ್ನ ಪಟ್ಟರು ನಿಮ್ಮ ಸ್ಕಿನ್ ಅನ್ನ ಸರಿ ಮಾಡ್ಕೊಳ್ಳೋಕೆ ತುಂಬಾನೇ ಕಷ್ಟ ಪಡ್ಬೇಕಾಗತ್ತೆ. ಕಮ್ಮಿ ರೇಟಿಗೆ ನಿಮ್ಮ ಯಾರೋ ಸಜೆಸ್ಟ್ ಮಾಡಿದಂತ ಹೇಳಿ ಯಾವುದು ಕ್ರೀಮ್ಗಳನ್ನ ಯೂಸ್ ಮಾಡಕ್ ಹೋಗಬೇಡಿ. ನಿಮ್ ಬೆಸ್ಟ್ ಆದ್ರೆ ನೀವು ಒಳ್ಳೆ ಸ್ಕಿನ್ ಡಾಕ್ಟರನ್ನ ಮೀಟ್ ಮಾಡಿ, ಕನ್ಸಲ್ಟ್ ಮಾಡಿ, ನಿಮ್ಗೆ ಏನ್ ಪ್ರಾಬ್ಲಮ್ ಇದೆ ಸ್ಟಾರ್ಟಿಂಗ್ ಅಲ್ಲೇ ಹೋಗಿ ಅವರ ಸಜೆಷನ್ ತಗೊಂಡು ಕ್ರೀಮ್ಗಳನ್ನ ಯೂಸ್ ಮಾಡೋದು ಒಳ್ಳೇದು. ಆದ್ರೆ ಕೆಲವೊಂದು ಒಳ್ಳೆ ಕ್ರೀಮ್ಗಳು ಇದೆ, ಅದನ್ನ ಯೂಸ್ ಮಾಡಿದ ಏನಂದ್ರೆ ನೆಕ್ಸ್ಟ್ ಡೇ ಮಾರ್ನಿಂಗ್ ನೀವು ಮಾಯಶ್ಚರೈಸರ್ ಅಂಡ್ ಒಳ್ಳೆ ಸನ್ಸ್ಕ್ರೀನ್ ಅನ್ನ ಯೂಸ್ ಮಾಡಲೇಬೇಕು. ಡೈಲಿ ಮನೇಲಿದ್ರೂ ಕೂಡ ಹೊರಗಡೆ ಹೋಗುದಾದ್ರೂ ಕೂಡ ಸನ್ಸ್ಕ್ರೀನ್ ಅನ್ನ ಯೂಸ್ ಮಾಡಲೇಬೇಕು. ಪ್ರತಿ 3 ಗಂಟೆಗೆ ಒಂದ್ಸಲ ನೀವು ಹೊರಗಡೆ ಹೋದ್ರೆ ಪ್ರತಿ 3 ಗಂಟೆಗೆ ಒಂದ್ಸಲ ಮುಖವನ್ನ ವಾಶ್ ಮಾಡಿ ಮತ್ತೆ ಮಾಯಶ್ಚರೈಸರ್ ಅನ್ನ ಹಾಕಿ ಸನ್ಸ್ಕ್ರೀನ್ ಅನ್ನ ಹಾಕ್ಬೇಕಾಗುತ್ತೆ. ಕೆಲವೊಂದು ನಿಮ್ಗೆ 6 ಅವರ್ಸ್ ಸನ್ಸ್ಕ್ರೀನ್ ಫೇಸ್ ಅಲ್ಲಿ ಯಾವುದೇ ಎಫೆಕ್ಟ್ ಕೊಡ್ದೇನೆ ಇರಬಹುದು. ಕೆಲವೊಂದು ನಿಮ್ಗೆ 3 ಅವರ್ಸ್ ಮಾತ್ರ ಅದು ನಿಮ್ಗೆ ಸ್ಕಿನ್ ಮೇಲೆ ಸೂರ್ಯನ ಕಿರಣಗಳು ಜಾಸ್ತಿಯಾಗಿ ತೊಂದರೆ ಮಾಡ್ದಂಗೆ ಕೇರ್ ಮಾಡ. ಹಾಗಾಗಿ ಬೆಸ್ಟ್ ಸನ್ಸ್ಕ್ರೀನ್ ನೀವು ಯೂಸ್ ಮಾಡೋದು ಬೆಟರು. ನೀವು ನೆಕ್ಸ್ಟ್ ವಿಡಿಯೋದಲ್ಲಿ ಯಾರಿಗಾದ್ರೂ ಸನ್ಸ್ಕ್ರೀನ್ ಬಗ್ಗೆ ಬೇಕಾದ್ರೆ ಕೇಳಿ, ನಾನು ಬೆಸ್ಟ್ ಸನ್ಸ್ಕ್ರೀನ್ ಬಗ್ಗೆ ನಿಮ್ಗೆ ವಿಡಿಯೋಸ್ ಅನ್ನ ಮಾಡಿ ಹಾಕ್ತೇನೆ. ನೀವು ಬ್ರೈಟ್ನಿಂಗ್ ಲೈಟ್ನಿಂಗ್ ಕ್ರೀಮ್ಗಳನ್ನ ಯೂಸ್ ಮಾಡಿದವರು ಮಸ್ಟ್ ನೀವು ಸನ್ಸ್ಕ್ರೀನ್ ಮತ್ತೆ ಮಾಯಶ್ಚರೈಸರ್ ಅನ್ನ ಡೈಲಿ ಅಪ್ಲೈ ಮಾಡಲೇಬೇಕು. ಹಾಗೆ ನೀವು ಡೇ ಕ್ರೀಮ್ ಯಾವ್ದು ಯೂಸ್ ಮಾಡ್ತೀರಾ ಅದನ್ನ ಯೂಸ್ ಮಾಡಬಹುದು. ಬೇಕಾದ್ರೆ ನಿಮ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಬೆಸ್ಟ್ ಡೇ ಕ್ರೀಮ್ ಯಾವ್ದನ್ನ ಅದನ್ನು ಕೂಡ ಸಜೆಸ್ಟ್ ಮಾಡ್ತೀನಿ. ಹಾಗೆ ಇವತ್ತು ಯಾರಿಗೆ ಪಿಗ್ಮೆಂಟೇಷನ್ ಇದೆ ಅಂತವರಿಗೆ ಬೆಸ್ಟ್ ಕ್ರೀಮ್ಗಳು ನಿಮ್ಮ ಒಂದು ಬಜೆಟ್ಗೆ ತಕ್ಕಂತ ಇರುವಂತ ಕ್ರೀಮ್ಗಳ ಬಗ್ಗೆ ನಾನು ಸಜೆಸ್ಟ್ ಮಾಡ್ತೀನಿ. ನಾನು ಹೇಳುವಂತ ಕ್ರೀಮ್ಗಳೆಲ್ಲವೂ ಕೇವಲ ಒಂದು 600 ಒಳಗೆ. ನಿಮ್ಗೆ ಕಮ್ಮಿದಂದ್ರೆ ಅದ್ರಲ್ಲಿ ಒಂದು ಕ್ರೀಮ್ ಇದೆ, ಅದು ಚೆನ್ನಾಗಿದೆ. ಯಾವುದು ಕೂಡ ಸ್ಟಿರಾಯ್ಡ್ ಕ್ರೀಮ್ ಅಲ್ಲ, ಅದು ಸ್ಟಿರಾಯ್ಡ್ ಇಲ್ಲದೆ ಇರುವಂತ ಕ್ರೀಮು. ಹಾಗಾಗಿ ನೀವು ಇದನ್ನ ಯೂಸ್ ಮಾಡ್ಕೋಬಹುದು. ಹಾಗಾಗಿ ಯಾವ್ದ್ಯಾವ್ದಂತ ಒನ್ ಬೈ ಒನ್ ಹೇಳ್ತಾ ಬರ್ತೀನಿ. ಫಸ್ಟ್ ಬಂದ್ಬಿಟ್ಟು Koji Care skin lightening cream. First ಬಂದ್ಬಿಟ್ಟು Koji Care skin lightening cream. ಇದು ನಿಮ್ಗೆ 180 ರುಪೀಸ್ಗೆ ಸಿಗ್ತದೆ. ಇದೇ ಕಮ್ಮಿ ಪ್ರೈಸ್ ಅಲ್ಲಿ ಇರುವುದಂದ್ರೆ ಇದು ಸ್ಟಿರಾಯ್ಡ್ ಇರುವಂತಹ ಕ್ರೀಮ್ ಅಲ್ಲ. ಇದರಲ್ಲಿ ಗ್ಲೈಕೋಲಿಕ್ ಆಸಿಡ್ ಹಾಗೆ ಕೋಜಿಕ್ ಆಸಿಡ್, ಮಲ್ಬರಿ ಎಕ್ಸ್ಟ್ರಾಕ್ಟ್. ಇದು ನಿಮ್ಮ ಫೇಸಿಗೆ ಯಾವಾಗ ಮೆಲೆನಿನ್ ಅಂಶ ಜಾಸ್ತಿ ಆಗಿರುತ್ತೆ ಇದು ನಿಮ್ಗೆ ಬೇಕಾಗಿರುತ್ತೆ. ಕೋಜಿಕ್ ಆಸಿಡ್ ಕೂಡ ಇದೆ ಇದರಲ್ಲಿ, ಗ್ಲೈಕೋಲಿಕ್ ಆಸಿಡ್ ಕೂಡ ಇದೆ, ಮಲ್ಬಾರಿ ಎಕ್ಸ್ಟ್ರಾಕ್ಟ್ ಇದು ಕೂಡ ನಿಮ್ಮ ಫೇಸಿಗೆ ತುಂಬಾ ಅವಶ್ಯಕತೆ ಇರುತ್ತೆ. ಸೊ ಇದೆ, ಇದಕ್ಕೆ ನೀವು 180 ರುಪೀಸ್ ಆನ್ಲೈನ್ ಎಲ್ಲ ಪರ್ಚೇಸ್ ಮಾಡೋದಾದ್ರೆ 180 ರುಪೀಸ್. ಆನ್ಲೈನ್ ಅಲ್ಲಿ ಬೇಡ ಅಂತ ಹೇಳಿದ್ರೆ ನೀವು ಫಾರ್ಮಸಿಯಲ್ಲಿ ಹೋಗಿ ಕೂಡ ಪರ್ಚೇಸ್ ಮಾಡಬಹುದು. ನಿಮ್ಮ ಅಕ್ಕಪಕ್ಕದಲ್ಲಿರುವಂತಹ ಮೆಡಿಕಲ್ ಶಾಪ್ಗಳಲ್ಲಿ ಸಿಗ್ತದೆ. ನಾನು ಮೇಲ್ಗಡೆ ಹಾಕಿರ್ತೀನಿ ಯಾವ್ಯಾವ ಕ್ರೀಮ್ ಅಂತ, ನಿಮಗೆ ಬೇಕಾದ್ರೆ ಅದರದ್ದು ಸ್ಕ್ರೀನ್ ಶಾಟ್ ತಗೊಂಡ್ಬಿಟ್ಟು ಯೂಸ್ ಮಾಡ್ಕೋಬಹುದು. ಇದರಿಂದ ನಿಮ್ಮ ಸ್ಕಿನ್ನಿಗೆ ತುಂಬಾನೇ ಬ್ರೈಟ್ ಆಗ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ಇದು ಕ್ರೀಮು ಯೂಸ್ ಹೇಗ್ ಮಾಡುದಂತ ಅದರಲ್ಲಿ ಕರೆಕ್ಟಾಗಿ ಮೆನ್ಷನ್ ಮಾಡಿರ್ತಾರೆ. ನೈಟ್ ಕ್ರೀಮ್ಗಳಿದೆಲ್ಲ ನೈಟ್ ಯೂಸ್ ಮಾಡುವಂಥದ್ದು, ಎಷ್ಟೊತ್ತು ಯೂಸ್ ಮಾಡಬೇಕು, ಫುಲ್ ಡೇ ಯೂಸ್ ಮಾಡಬೇಕಾ, ನೈಟ್ ಓವರ್ ನೈಟ್ ಯೂಸ್ ಮಾಡಬೇಕಾ ಅಥವಾ 1 ಅವರ್ ಯೂಸ್ ಮಾಡಬೇಕಾ ಅಂತ ಅದರಲ್ಲೇ ಎಲ್ಲ ಮೆನ್ಷನ್ ಮಾಡಿರ್ತಾರೆ. ಸೊ ಚೆನ್ನಾಗಿ ಓದ್ಕೊಂಡು ಅದನ್ನ ಯೂಸ್ ಮಾಡಿ. ಹಾಗೆ ಇಲ್ಲ ಅಂದ್ರೆ ನಿಮ್ದು ಯಾವ್ದಾದ್ರು ಸ್ಕಿನ್ ಡಾಕ್ಟರ್ ಇದ್ರೆ ಅವರಿಗೆ ಕೇಳ್ಬಿಟ್ಟು ಸಜೆಸ್ಟ್ ಮಾಡಿ ಯೂಸ್ ಮಾಡಬಹುದು. ಓಕೆ, ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಮೆಲಾಗ್ಲೋ ಸ್ಕಿನ್ ಲೈಟನಿಂಗ್ ಕ್ರೀಮ್. ಮೆಲಾಗ್ಲೋ ಇದು ಒಂದು 400 ಸಮಥಿಂಗ್ ಬರುತ್ತೆ. ಇದು ಕೂಡ ತುಂಬಾ ಚೆನ್ನಾಗಿದೆ. ಇದರಲ್ಲಿ ಯಾವುದೇ ಸ್ಟಿರಾಯ್ಡ್ ಇಲ್ಲ. ಈ ಕ್ರೀಮನ್ನ ಕೂಡ ನೀವು ಯೂಸ್ ಮಾಡ್ಕೋಬಹುದು. ಹಾಗೆ ನೆಕ್ಸ್ಟ್ ಒನ್ ಬಂದ್ಬಿಟ್ಟು Koji Gold skin lightening cream. Koji Gold skin lightening cream ಇದು ಕೂಡ 400 ಸಮಥಿಂಗ್ ಬರುತ್ತೆ. ಇದು ಕೂಡ ನೀವು ಸ್ಕಿನ್ ಬ್ರೈಟ್ನಿಂಗ್ ಮತ್ತೆ ಪಿಗ್ಮೆಂಟೇಷನ್ ಇದ್ರೆ ಇದನ್ನ ಕೂಡ ನೀವು ಯೂಸ್ ಮಾಡ್ಕೋಬಹುದು. ಹಾಗೆ ನೆಕ್ಸ್ಟ್ ಒಂದ್ ಬಂದು ಲಿಮಿನೋ ವೈಟ್ ಡಿಪಿಗ್ಮೆಂಟೇಷನ್ ಕ್ರೀಮ್. ಈ ಕ್ರೀಮ್ ಕೂಡ ಒಂದು 500 ಸಮಥಿಂಗ್ ಬರುತ್ತೆ. ಇದು ಸ್ವಲ್ಪ ಕಾಸ್ಟ್ಲಿ ಇದೆ, ಬಟ್ ಬೆನಿಫಿಟ್ ಮಾತ್ರ ತುಂಬಾ ಚೆನ್ನಾಗಿದೆ. ಈ ಕ್ರೀಮನ್ನ ಕೂಡ ನೀವು ಪಿಗ್ಮೆಂಟೇಷನ್ ಇರುವವರು ಅಥವಾ ಡಾರ್ಕ್ ಸ್ಪಾಟ್ಸ್ ಇರುವವರು ಯೂಸ್ ಮಾಡ್ಕೋಬಹುದು. ಹಾಗೆ ಕೋಜಿವಿಟ್ ಅಲ್ಟ್ರಾ ಕ್ರೀಮ್, ಇದು ಕೂಡ ಪಿಗ್ಮೆಂಟೇಷನ್ ಹಾಗೆ ಸ್ಕಿನ್ ಲೈಟ್ನಿಂಗ್ ಬ್ರೈಟ್ನಿಂಗ್ ಕ್ರೀಮ್. ಇದು ಕೂಡ ಒಂದು 400 ಅಲ್ಲಿ ಬರುತ್ತೆ ಪ್ರೈಸ್, ಒಂದು ಆಚೆ ಈಚೆ ಆಗ್ಬೋದು, 425 ರುಪೀಸ್ ಎಷ್ಟೋ ಇದೆ. ಈ ಕ್ರೀಮನ್ನ ಕೂಡ ನೀವು ಯೂಸ್ ಮಾಡ್ಬೋದು. ಇದು ಯಾವುದು ಸ್ಟಿರಾಯ್ಡ್ ಕ್ರೀಮ್ ಅಲ್ಲ. ಮತ್ತೆ ನೀವು ಯೂಸ್ ಮಾಡೋದು ಯಾವ ರೀತಿ ಅಂತ ಹೇಳಿದೀನಿ. ಇವೆಲ್ಲ ನೈಟ್ ಕ್ರೀಮ್ಗಳು, ನೈಟ್ ಟೈಮಲ್ಲಿ ಯೂಸ್ ಮಾಡಬೇಕು. ನೀವು ಈ ಕ್ರೀಮನ್ನೆಲ್ಲ ಹಚ್ಕೊಂಡು ಬೆಳಿಗ್ಗೆ ಹೊರಗಡೆ ಎಲ್ಲ ಹೋಗಬಾರ್ದು. ಹಾಗೆ ಈ ಕ್ರೀಮನ್ನು ಹಚ್ಚಿದ ಮಾರ್ನಿಂಗ್ ನೀವು ಮಾಯಶ್ಚರೈಸರ್ ಮತ್ತೆ ಸನ್ಸ್ಕ್ರೀನ್ ಅನ್ನ ಮಸ್ಟ್ ಆಗಿ ಬೈ ಮಾಡಿ ಅಪ್ಲೈ ಮಾಡಲೇಬೇಕು. ಈ ಮೆಥಡ್ ಅನ್ನ ನೀವು ಫಾಲೋ ಮಾಡಿಲ್ಲ ಅಂದ್ರೆ ನಿಮ್ಮ ಸ್ಕಿನ್ ಅಲ್ಲಿ ಇರುವಂತಹ ಪ್ರಾಬ್ಲಮ್ಗಳನ್ನ ಕಮ್ಮಿ ಮಾಡ್ಕೊಳಕ್ಕಾಗಲ್ಲ. ಇದೆಲ್ಲ ಕ್ರೀಮು ಬೆಸ್ಟ್ ಆಗಿದೆ, ನೀವು ಯೂಸ್ ಮಾಡಬಹುದು. ಹಾಗೆ ನಿಮ್ಮ ಸ್ಕಿನ್ನಿಗೆ ಒಳ್ಳೆ ಒಂದ್ ಸ್ವಲ್ಪ ಕ್ವಾಲಿಟಿ ಇರುವಂತ ಪ್ರಾಡಕ್ಟ್ ಗಳನ್ನ ಯೂಸ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ ರಿಲೇಟೆಡ್ ಏನ್ ಪ್ರಾಬ್ಲಮ್ ಇದೆ ಅದನ್ನ ಸಾಲ್ವ್ ಮಾಡ್ಕೋಬಹುದು. ನಾ ಫಸ್ಟ್ ಹೇಳಿದೆ ನೋಡಿ, ಅದೊಂದು 180 ರುಪೀಸ್, 176ಗೆಲ್ಲ ಸಿಗುತ್ತೆ. Koji Care skin lightening cream ಇದೆಯಲ್ಲ, ಅದು ಬೆಸ್ಟ್ ಇದೆ, ನೀವು ಯೂಸ್ ಮಾಡಿ ನೋಡಿ. ಹಾಗೆ ಅದು ತುಂಬಾ ಯಾವ್ದು ನಿಮ್ಗೆ ಫಾಸ್ಟ್ ಆಗಿ ಕೆಲವರು ಹೇಳ್ತಾರೆ 2 ದಿವಸದಲ್ಲಿ ನಿಮ್ ಮುಖ ಬೆಳ್ಳಗಾಗತ್ತೆ, 3 ದಿವಸದಲ್ಲಿ ನಿಮ್ಮ ಮುಖ ಬೆಳ್ಳಗಾಗತ್ತೆ. ಅದೆಲ್ಲ ಒಳ್ಳೆ ಕ್ರೀಮ್ಗಳಲ್ಲ, ಅವೆಲ್ಲ ಸ್ಟಿರಾಯ್ಡ್ ಕ್ರೀಮ್ಗಳಾಗಿರುತ್ತೆ. ಇವಾಗ ನಿಮ್ಗೆ 1-2 ದಿವಸದಲ್ಲಿ ನಿಮ್ಮ ಸ್ಕಿನ್ ಬ್ರೈಟ್ ಆದಾಗೆ ವೈಟ್ ಆದಾಗೆ ಕಾಣಬಹುದು. ಮತ್ತೆ ಹೋಗ್ತಾ ಹೋಗ್ತಾ ನಿಮ್ಮ ಸ್ಕಿನ್ ಮತ್ತೆ ಆ ಕ್ರೀಮ್ಗಳನ್ನ ಬಿಟ್ಟಾಗ ನಿಮ್ಮ ಸ್ಕಿನ್ ಫುಲ್ ಬ್ಲ್ಯಾಕ್ ಆಗಿ ಇನ್ನಿಷ್ಟು ನಿಮ್ಗೆ ಪ್ರಾಬ್ಲಮ್ಗಳನ್ನ ತರ್ತದೆ. ಹಾಗಾಗಿ ನಾನು ಹೇಳಿರುವಂತಹ ಈ ಕ್ರೀಮಲ್ಲಿ ಯಾವ್ದಾದ್ರು ಒಂದು ಕ್ರೀಮನ್ನ ನೀವು ಯೂಸ್ ಮಾಡಿ ನೋಡಿ. ಕೋಜಿಕೇರ್ ಸ್ಕಿನ್ ಲೈಟ್ನಿಂಗ್ ಕ್ರೀಮ್ ಚೆನ್ನಾಗಿದೆ, ಅದನ್ನ ಯೂಸ್ ಮಾಡ್ಬೋದು. ನಿಮ್ಮ ಬಜೆಟ್ ಅಲ್ಲಿ ಇರ್ಬೋದು. ಕೆಲವರಿಗೆ ಕೆಲವೊಂದು ಮೆಲಾಗ್ಲೋ ಹಾಗೆ ಕೋಜಿವಿಟ್ ಅಲ್ಟ್ರಾ ಕ್ರೀಮ್ ಅದೆಲ್ಲ ತುಂಬಾ ಚೆನ್ನಾಗಿದೆ, ಅದನ್ನ ನೀವು ಯೂಸ್ ಮಾಡ್ಬೋದು. ನಾನು ಮೇಲ್ಗಡೆ ಹಾಕಿರ್ತೀನಿ, ಯಾವುದು ಬೇಕು ನಿಮಗೆ ಸ್ಕ್ರೀನ್ ಶಾಟ್ ತಗೊಂಡು ಯೂಸ್ ಮಾಡಿ. ಹಾಗೆ ಮಸ್ಟ್ ಸನ್ಸ್ಕ್ರೀನ್ ಮತ್ತೆ ಮಾಯಶ್ಚರೈಸರ್ ಅನ್ನ ಅಪ್ಲೈ ಮಾಡಲೇಬೇಕು. ಹಾಗೆ ಅದ ಯೂಸ್ ಮಾಡುವಂಥದ್ದು ಹೇಗೆ ಯೂಸ್ ಮಾಡಬೇಕು ಅದನ್ನು ಕೂಡ ಅದರಲ್ಲಿ ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರೆ, ಅದೇ ರೀತಿ ನೀವು ಯೂಸ್ ಮಾಡಿ. ಹಾಗೆ ನಿಮ್ಮ ಫೇಸಲ್ಲಿ ತುಂಬಾ ಚೇಂಜಸ್ ಅನ್ನ ಕಾಣ್ಬೋದು. ಯೂಸ್ ಮಾಡಿ ನೋಡಿ, ಒಂದು 3 ಮಂತ್ ಹೀಗೆಲ್ಲ ಯೂಸ್ ಮಾಡಿ, ಆಮೇಲೆ ನಿಮ್ಮ ಸ್ಕಿನ್ ನಿಜವಾಗ್ಲೂ ಸರಿಯಾಗುತ್ತೆ ಈ ಕ್ರೀಮ್ಗಳಲ್ಲಿ. ಇದರಲ್ಲಿ ಯಾವುದು ಸ್ಟಿರಾಯ್ಡ್ ಇರುವಂತ ಕ್ರೀಮ್ಗಳು ನಾನು ಯಾವುದು ಸಜೆಸ್ಟ್ ಮಾಡಿಲ್ಲ. ನಿಮ್ ಕಲರ್ ಸ್ವಲ್ಪ ವೈಟ್ ಮೀಡಿಯಂ ಆಗಿದ್ರೆ ನೀವು ಸ್ವಲ್ಪ ಸರಿ ಮಾಡ್ಕೋ. ತುಂಬಾ ಬ್ಲ್ಯಾಕ್ ಇರೋರು ನಾನು ಬ್ರೈಟ್ ಆಗ್ಬಿಡ್ತೀನಿ ಅನ್ನೋದ್ರೆ ಆಗಲ್ಲ, ಯಾಕಂದ್ರೆ ನಿಮ್ ಸ್ಕಿನ್ ಟೋನ್ ಇರೋದೇ ಹಾಗೆ ಬ್ಲ್ಯಾಕ್. ಕೆಲವರು ಈ ಕ್ರೀಮ್ ಹಚ್ಚಿ ನೀವು ವೈಟ್ ಆಗ್ಬಿಡ್ತೀರಾ ಅಂದಾಗ ಆ ಥರ ಕ್ರೀಮ್ ಎಲ್ಲ ಯೂಸ್ ಮಾಡಕ್ ಹೋಗ್ಬೇಡಿ, ಅದರಿಂದ ಎಫೆಕ್ಟ್ ಜಾಸ್ತಿನೇ ಇರುತ್ತೆ. ಸಮ್ ಚೇಂಜಸ್ ನಿಮ್ಮ ಸ್ಕಿನ್ ಅಲ್ಲಿ ಮಾಡ್ಕೋಬಹುದು ಅಷ್ಟೇ ಬಿಟ್ರೆ, ನೀವು ವೈಟ್ ಆಗಿರ್ಲಿ ಬ್ಲ್ಯಾಕ್ ಆಗಿರ್ಲಿ ನಿಮ್ಮನ್ನ ನೀವು ಇಷ್ಟಪಡಿ, ಅದು ದೇವರು ಕೊಟ್ಟಿರೋದು ನಮ್ಗೆ ಕಲರ್ ಅನ್ನುವಂಥದ್ದು. ಅದನ್ನ ತುಂಬಾ ಚೇಂಜಸ್ ಮಾಡ್ಕೊಳಕ್ಕೆ ಆಗಲ್ಲ. ತುಂಬಾ ಚೇಂಜಸ್ ನೀವು ಮಾಡ್ಕೊಳಕ್ ಹೋದ್ರೆ ತುಂಬಾ ಪ್ರಾಬ್ಲಮ್ಗಳನ್ನ ಮಾಡ್ಕೋಬೇಕಾಗತ್ತೆ. I hope ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗ್ಬೋದು ಅನ್ಕೊಂತೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೂ ಏನಾದರೂ ನಿಮಗೆ ಬೇರೆ ಸಜೆಷನ್ ಬೇಕಾದ್ರೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.